ಕೂತ್ಕೊಂಡು ಮಾತಾಡ್ತಿರೋದು ಕೇಳಿಸ್ಕೊಂಡ್ರೆ ಕೇಳ್ತಾರೆ, ಯಾವ್ದಾದ್ರು ರೇವಣ್ಣ ಮಗದು ನೀವು ವಿಡಿಯೋ ಐತೇನೋ ಅಂತ ಕೇಳ್ತಾರೆ ಮೇಡಮ್.
ಓಕೆ,
ಇಷ್ಟು
ಮಧ್ಯದಲ್ಲಿ
ನಿಜ ನಿಜ.
ಆಯ್ತಲ್ಲ
ಒಂದು ಮಾತಾಡ್ತೀನಿ ಶಿಲ್ಪ ಮೇಡಮ್, ಇಲ್ಲ ಒಂದೇ ಒಂದು ಸೆಕೆಂಡ್ ಹೇಳ್ತೀನಿ ನಾನು.
ಮಾತಾಡ್ತೀನಿ ಮೇಡಮ್, ಸರ್ನ ಮಾತಾಡ್ಸ್ಕೊಂಬಂದ್ಬಿಡ್ತೀನಿ. ಹಾಂ ಹಾಂ,
ಆಗಿನ ಇದರಲ್ಲಿ ನಾನು ಯಾವಾಗಲೂ ಯೋಚನೆ ಮಾಡ್ತಾ ಇರ್ತೀನಿ, ಸರ್ಗೆ ಗೊತ್ತಿರುತ್ತೆ ಅನ್ಸುತ್ತೆ, ಒಂದು IAS KAS ಓದಬೇಕು ಅಂತಂದರೆ ಮಾಧ್ಯಮಗಳನ್ನು ನೋಡಬೇಕು, ಸೋಷಿಯಲ್ ಮೀಡಿಯಾ ನೋಡಬೇಕು, ಪೇಪರ್ನ ನೋಡಬೇಕು ಅಂತ ಇತ್ತು. ಇವತ್ತು ಈ ಥರ ನ್ಯೂಸ್ಗಳು ಬರ್ತಾ ಹೋಯ್ತು ಅಂತ ಅಂದರೆ ಮಕ್ಕಳಾದರೂ ಏನು ಕಲಿತಾರೆ?
ಎಕ್ಸಾಕ್ಟ್ಲಿ. ಎಸ್ ಸರ್, ನಿಜಕ್ಕೂ ಒಂದು ಫಸ್ಟ್ ರಿಯಾಕ್ಷನ್ ನಿಮ್ದು ಕ್ವಿಕ್ಕಾಗಿ ಕೊಟ್ಬಿಡಿ, ಯಾಕಂದರೆ ಏನು ಕೇಳೋದಕ್ಕೂ ಕೂಡ ಪದಗಳು ಬರ್ತಾ ಇಲ್ಲ, ಆ ಲೆವೆಲಿಗೆ ಹೋಗ್ಬಿಟ್ಟಿದೆ ಆಲ್ರೆಡಿ ವಿಚಾರ ಪ್ರಕರಣ.
ಇದು ಘನಘೋರವಾದಂಥ ಅಕ್ಷಮ್ಯ ಅಪರಾಧ. ಈ ಫಿಗರ್ಗಳನ್ನು ನೋಡೋದು, ಫಿಗರ್ ಅಂತ ದಯಮಾಡಿ ತಪ್ಪು ತಿಳ್ಕೊಬೇಡಿ, ಅಂಕಿ ಸಂಖ್ಯೆಗಳನ್ನು ನೋಡಿದ್ರೆ ನಿಜವಾಗಿಯೂ ಭಯ ಆಗ್ತದೆ. ಏನಿದು ಮನುಷ್ಯರು ಹೇಗೂ ಏನೂ ಅರ್ಥ ಆಗ್ತಾ ಇಲ್ಲ. ಆದರೂ SIT ಮಾಡಿದ್ದಾರೆ, ಬಟ್ ಅದು 354 ತೊಗೊಂಡಾರೆ. ಅದು ಆ್ಯಕ್ಚುಲಿ ರೇಪ್ ಕೇಸ್ ತೊಗೋಬೋದಾಗಿತ್ತು.
ಹ್ಞೂ
ಯಾಕೆ ಅನೇಕ ವಿಡಿಯೋಗಳಲ್ಲಿ
ಸರ್, ಇದು ಇಂಪಾರ್ಟೆಂಟ್ ಇಶ್ಯೂ ಮೇಡಮ್. ಇಲ್ಲಿ ಅಲ್ಲಲ್ಲಿ ಕಂಪ್ಲೇಂಟ್ ಕೊಟ್ಟಿರೋರು ಸಹ ಏನಕ್ಕೆ
ಎಲ್ಲ ಕಂಪ್ಲೇಂಟ್ ಆಯಿತು.
ಹ್ಞೂ
ಅದಲ್ಲ, ಆ ಕಂಪ್ಲೇಂಟಲ್ಲಿ
ಈಗ ನೋಡಿ, SIT formation ಮಾಡಿದ್ದಾರೆ, ವೆರಿ ಗುಡ್ ಆಫೀಸರ್ ಇದ್ದಾನೆ, BK Singh ಇದ್ದಾರೆ, ಒಳ್ಳೆಯ ಅಧಿಕಾರಿಗಳು, ನಿಷ್ಪಕ್ಷಪಾತವಾಗಿ ತನಿಖೆ ಮಾಡ್ತಾರೆ, ಅವ್ರ ಮೇಲೆ ಎಲ್ಲರದು ವಿಶ್ವಾಸ ಇದೆ.
ಹ್ಞೂ ಹೌದು,
ಅವರೊಂದು ಪ್ರಕಟಣೆ ಹೊರಡಿಸ್ಬೇಕು. ಯಾಕಂದರೆ ಈ ಏನು ಅಪರಾಧಗಳ ಪಕ್ಷ ಇದೆ, ಅದು ಬಹಳ ಬಲಾಢ್ಯವಾದಂಥ ಜನಗಳಿದ್ದಾರೆ, ಅವ್ರು ಜನರಿಗೆ ಹೆದರಿಕೆ ಆಗ್ತದೆ. ನಿಷ್ಪಕ್ಷಪಾತವಾಗಿ ತನಿಖೆ ಮಾಡ್ತೀವಿ, ನಾವು ರಕ್ಷಣೆ ಕೊಡ್ತೀವಿ, ನಿರ್ಭಯ ನಿರ್ಭೀತಿಯಿಂದ ಬಂದು ಕಂಪ್ಲೇಂಟ್ ಕೊಡಬೇಕು ಅಂತ SITಯಿಂದ ಒಂದು ನೋಟಿಫಿಕೇಷನ್ ಹೊರಡಿಸ್ಬೇಕು ಸಾರ್ವಜನಿಕರಿಗೆ. ಹೊರಡಿಸಿದ್ರೆ ಅನೇಕರಿಗೆ ಧೈರ್ಯ ಬರ್ತದೆ, ಹೋಗಿ ಕಂಪ್ಲೇಂಟ್ ಕೊಡ್ತಾರೆ. ಇದು ಒಂದನೇದ್ದು. ಇನ್ನು ಅನೇಕ ರೀತಿಯಿಂದ ಈ ತನಿಖೆಯನ್ನು ಶುರು ಮಾಡಿದ್ದಾರೆ. 354 ತೊಗೊಂಡಿದ್ದಾರೆ. 354ದ ಅಂತ ಸೀರಿಯಸ್ ಅಫೆನ್ಸ್ ಏನಲ್ಲ,
ಒಂದು ಲೈಂಗಿಕ ಕಿರುಕುಳ
ನಿಜ ನಿಜ
ಸೀರಿಯಸ್ ಅಫೆನ್ಸ್ ಅಲ್ಲ,
ಆರೋಪ ಅಷ್ಟೇ ಮೇಡಮ್, ಕಿರುಕುಳ ಆರೋಪ ಅಷ್ಟೇ.
ನಿಜ ನಿಜ.
ಆರೋಪ ಅಷ್ಟೇ. ಆದರೆ ಇದು ವಿಡಿಯೋಗಳನ್ನು, ಕೆಲವೊಂದು ವಿಡಿಯೋಗಳನ್ನು ಪರಿಶೀಲನೆ ಮಾಡಿದ್ರೆ, ನೋಡಿದ್ರೆ, ನಾನು ಕೆಲವೊಂದು ನೋಡಿದ್ದೇನೆ, ಅದರಲ್ಲಿ ಕ್ಲಿಯರ್ ಕಟ್ಟಾಗಿ ಕಾಣ್ತದೆ, ಫೋರ್ಸಿಬಲಿ ಇದ್ದಿದ್ದು ಅರ್ಥ ಅದೇ.
354D ಮಾಡಿದ್ದಾರೆ. ಖಂಡಿತ ಖಂಡಿತ.
ಸಿ ರೆಫ್ಯೂಸ್ ಮಾಡ್ತಾಳೆ, ಸಿ ರಿಜೆಕ್ಟ್ ಮಾಡ್ತಾಳೆ, ಆದ್ರೂ ಫೋರ್ಸಿಬಲಿ ಅವನು ಅವಳಿಗೆ ಬಲಾತ್ಕಾರವಾಗಿ ಮಾಡ್ತಾನಂತ
It's nothing but rape madam, ಇದು ರೇಪ್.
ಹ್ಞೂ ಕರೆಕ್ಟ್ ಕರೆಕ್ಟ್.
ಪ್ರತಿಭಟನೆ ಮಾಡಿದ್ರೂ ಅವನು ಬಿಡೋದಲ್ಲ. ಸೊ ಇದು ನೋಡಿದ್ರೆ ರೇಪ್ ಕೇಸನೇ ಅದು, ನಥಿಂಗ್ ಬಟ್ ಎ ರೇಪ್. ಇದು ರೇಪೇ ಮಾಡಿದರೆ ಚೆನ್ನಾಗಿರ್ತಿತ್ತು. 354 ಮಾಡಿದ್ದಾರೆ. ಮುಂದಾದರೂ ಯಾರಾದರೂ ವಿಕ್ಟಿಮ್ ಬಂದು,
ಇನ್ನೊಂದು 506 ಆಗಿದ್ದಾರೆ
ಪ್ರಕರಣವನ್ನು ಓಕೆ ಓಕೆ, ಫೈನ್ ಫೈನ್.
ಯಾರಾದರೂ ವಿಕ್ಟಿಮ್, 1 ಮಿನಿಟ್ ಮೇಡಮ್, ಯಾರಾದರೂ ವಿಕ್ಟಿಮ್ ಬಂದು ಅವಾಗ ನನಗೆ ರೇಪ್ ಮಾಡಿದಾನಂತ, ನನಗೆ ಈಗ ಮಾಡಿದಾನಂತ ಕಂಪ್ಲೇಂಟ್ ಕೊಟ್ಟರೆ, ಅವರು ಅದನ್ನು ಅವಳು ಸ್ಟೇಟ್ಮೆಂಟ್ ತೊಗೊಂಡು ಮುಂದೆ ಫರ್ದರ್ ಆಗಿ ಕೋರ್ಟಿಗೆ
ನಾನು ಎಸ್, ಎಕ್ಸಾಕ್ಟ್ಲಿ
ಮೇಡಮ್. ಇಲ್ಲಿ ಮಹಿಳಾ ಆಯೋಗದ ಪಾತ್ರ ಏನು
ರಿಪೋರ್ಟ್ ಕೊಟ್ಟು
ಎಕ್ಸಾಕ್ಟ್ಲಿ,
ಮೇಡಮ್?
376 ಮಾಡಬೇಕು. ಇದರಲ್ಲಿ ಏನಾದರೂ ಅರೆಸ್ಟ್ ಅದು ಮಾಡಿದ್ರೆ ಅವನಿಗೆ ಬೇಲ್ ಸಿಕ್ಬಿಡ್ತದೆ.
ಹೌದು,
376 ಆದರೆ ಬೇಲ್ ಸಿಗುವುದಿಲ್ಲ.
ಕರೆಕ್ಟ್.
ಆ ಉದ್ದೇಶದಿಂದ ನಾನು ಹೇಳೋದು
ಅಲ್ಲಲ್ಲ, ಈ ವಿಚಾರ
ಎಸ್
ರೇಪ್ ಕೇಸ್ ಅಂತ.
ಅಂದರೆ
ಸಾಕ್ಷ್ಯಗಳು ನೋಡಿದಾಗ
ಸರ್, ನಾನು ಒಂದು ನಿಮಿಷ ಮಾತಾಡ್ತೀನಿ ಸರ್.
ಪ್ರಭಾವಿಗಳಿಗೆ
ತನ್ನದಲ್ಲದೆ ಇದ್ದಿದ್ದರೆ ಮೀಡಿಯಾಗೆ ಒಂದು ಸ್ಟೇ ತರುವಂತಹ ಒಂದು ಕೆಲಸ ಈ ಹಿಂದೆನೇ ಆಗತ್ತೆ. ಅಂದರೆ ಈ ಸುದ್ದಿಗಳನ್ನು ಪ್ರಸಾರ ಮಾಡೋ ಹಾಗಿಲ್ಲ, ವೈಯಕ್ತಿಕ ತೇಜೋವಧೆ ಮಾಡುವಂತಹ ವಿಚಾರಗಳು.
ಹೌದು ಹೌದು ಮಾಡಬಾರ್ದು.
ಬಟ್ ಆದರೆ ಇಲ್ಲಿ ಹೆಣ್ಣುಮಕ್ಕಳ ವಿಚಾರ ಅಂತ ಬಂದಾಗ ಆಯಿತು, ಈಗ ಪೊಲೀಸರು ಕೂಡ ಇದನ್ನು ಈಗ ಒಂದು ಪ್ರಕರಣ ದಾಖಲಾಗಿದೆ, ಬಟ್ ಉಳಿದಂತಹ ವಿಡಿಯೋಗಳು ಇದೆ ಅಂತ ಹೇಳ್ತಿದ್ದಾರೆ ಅಥವಾ ಆಲ್ರೆಡಿ ಹರಿಬಿಟ್ಟಿದ್ದಾರೆ, ಹೆಣ್ಮಕ್ಳ ಮಾನ ಮರ್ಯಾದೆ ಹರಾಜಾಗ್ತಾ ಇದ್ದಾರೆ. ಇದನ್ನ ನೋಡಿ ಫಸ್ಟು ಸ್ವಯಂ ಪ್ರೇರಿತ ದೂರನ್ನು ದಾಖಲಿಸಿಕೊಂಡು ಕೂಡ ಈ ಆಯಾಮದಲ್ಲಿ ವಿಚಾರಣೆ ನಡೆಸಬಹುದಾಗಿತ್ತು ಅನ್ನೋದು ಒಂದು ವಾದ. ಏನು ಹೇಳ್ತೀರಿ?
ನನ್ಗನ್ಸೋದು ಪ್ರಭಾವಿಗಳಿಗೆ ಈ ಥರ ಆಗುತ್ತಾ ಅಂತ ನಾನು ಅಬ್ಸರ್ವ್ ಮಾಡಿದೆ ಅದನ್ನು.
ಹ್ಮ್
ಈಗ ಸರ್ವೇ ಸಾಮಾನ್ಯ ಮನುಷ್ಯ ಹೆಣ್ಮಗಳಂಗೆ ನಾನು ಯೋಚನೆ ಮಾಡೋದಾದರೆ ಪವರ್ TV ಒಂದು ಬಿಟ್ಟರೆ ಇನ್ನು ಯಾವ ಚಾನಲಲ್ಲೂ ಬರಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಅಂದರೆ ಒಂದು ಇದು ಬರಲಿಲ್ಲ ಬೇರೆ ಯಾವ. ಯಾಕೆ ಇವ್ರು ಸ್ಟೇ ತೊಗೊಂಡ್ರು? ಮತ್ತು ಈ ಸ್ಟೇ ತೊಗೊಂಡು ಇವ್ರು ತಪ್ಪಿಲ್ಲ ಅಂತಂದರೆ ಇವ್ರು ಯಾಕೆ ಉಚ್ಚಾಟನೆ ಅನ್ನೋ ವರ್ಡನ್ನ ಇವರು ದೊಡ್ಡವ್ರು ತೊಗೊಂಡಿದ್ದಾರೆ? ಇದನ್ನೆಲ್ಲ ಮತ್ತು ಯಾಕೆ ಇವರು ಓಡೋಗಿದ್ದಾರೆ, ಪಲಾಯನವಾದ ಮಾಡಿದ್ದಾರೆ? ಮೇಡಮ್, ಬೆಂಕಿ ಇಲ್ಲದೆ ಹೊಗೆ ಹಾಡೋದೇ ಇಲ್ಲ.
ಹ್ಮ್
ನನ್ನ ವಾದ ಏನಪ್ಪ ಅಂತಂದರೆ, ಒಬ್ಬ ಹೆಣ್ಮಗಳಾಗಿ ಯಾವಾಗಲೂ ಅಷ್ಟೇ ಸುಳ್ಳು ಹೇಳೋಕ್ಕೆ ಧೈರ್ಯ ಮಾಡ್ತಕ್ಕಂಥವ್ರು ಸತ್ಯ ಹೇಳೋಕ್ಕೆ ಯಾಕೆ ಧೈರ್ಯ ಮಾಡಲ್ಲ?
ಹ್ಮ್
ಇಷ್ಟು ಸಾವಿರ ಜನ ಹೆಣ್ಮಕ್ಳಲ್ಲಿ ಒಬ್ಬರು ಇಬ್ಬರು ರೊಚ್ಚಿಗೆದ್ದು ಇಲ್ಲ I am ready to give complaint ಅಂತ ಯಾಕೆ ಬರೋಕ್ಕಾಗ್ತಾ ಇಲ್ಲ? ಬರಲಿ, ಅವ್ರಿಗೇನು ಮಾಡೋಕ್ಕಾಗುತ್ತೆ? ಅಂದರೆ ಇವರ ಪ್ರಭಾವಕ್ಕೆ ಎದುರಿ ಅವರು ಹಿಂದೆ ಬಿದ್ದಿದ್ದಾರಾ? ಅವ್ರಿಗಿಂತ ಇವರು ಪ್ರಭಾವಿಗಳಾ? ಇವ್ರು ನ್ಯಾಯ ಇದ್ದೇ ಇರುತ್ತೆ, ತಪ್ಪೋ ಸರಿನೋ ನ್ಯಾಯ ಇದ್ದೇ ಇರುತ್ತೆ. ಯಾವಾಗಲೂ ಒಬ್ಬ ಕೊಲೆಗಡ್ಕ ಕಣ್ಣು ಮುಂದೆ ಕೊಲೆ ಮಾಡಿದವನಿಗೂ ವಾದ ಮಾಡೋಕ್ಕೆ ಲಾಯರ್ಗಳಿದ್ದೇ ಇರ್ತಾರೆ. ಹಾಗಂತ ಅದು ಸರಿ ಅಂತ ಯಾರೂ ಹೇಳಲ್ಲ.
ಹ್ಮ್ okay okay
ಯಾರೋ ಒಬ್ಬ ಲಾಯರ್ ಮಾಡ್ತಾರೆ. but ಇಲ್ಲಿ ಈತ ಒಬ್ಬ ಯಾರೋ ಒಬ್ಬ ಸಾಮಾನ್ಯ ಅನ್ನೋದಕ್ಕಿಂತ ಈತ ಒಬ್ಬ ರಾಜಕಾರಣಿ, ಒಬ್ಬ ಪ್ರಮುಖವಾಗಿ ಒಂದು ಇದೇ ಕ್ಷೇತ್ರವನ್ನು ಬಿಂಬಿಸ್ತಕ್ಕಂಥವ್ರು, ಸಮಾಜ ಕಳಿಕಳಿ ಇಟ್ಕೊಂಡು ಕೆಲಸ ಮಾಡ್ತಕ್ಕಂಥವ್ರು, ಇಂಥವರೇ ಈ ಥರ ದಾರಿ ತಪ್ಪಿದ್ರೆ ಬೇರೆ ಯುವಕರಿಗೆ ಇವ್ರಿಗೆ ಏನು ಪಾಠ ಮಾಡ್ತಾರೆ?
okay
ಇವರೆಲ್ಲ ಮಾದರಿ ಮಾದರಿ ಜನ ಇದ್ದಂಗೆ, ಜನಪ್ರತಿನಿಧಿಗಳು ಮಾದರಿಗಳು.
okay yes yes okay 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 Hariprasad ಅವರೇ, ಅಂದರೆ ಈಗ ಏನು ಅಂತಂದರೆ ಈಗಾಗಲೇ ನಾವು ವಿಚಾರವನ್ನು ಈಗ ಸದ್ಯಕ್ಕೆ SIT ಕೊಟ್ಟಿರೋದು ಯಾವ ಪ್ರಕರಣ ಅಂತಂದರೆ, ಒಬ್ಬ ಹೆಣ್ಣುಮಗಳು ಮನೆ ಕೆಲಸದ ಆಕೆ ಬಂದು ದೂರು ಕೊಟ್ಟಿದ್ದಾಳೆ ಅನ್ನೋ ಕಾರಣಕ್ಕೆ.
ಮಾದರಿಯಾಗಿರಬೇಕು.
ಆಕೆ ಬಂದು ದೂರು ಕೊಟ್ಟಿಲ್ಲ ಅಂದಿದ್ರೆ ಬಹುಶಃ ಇದು ಅದೇ ಹಂತಕ್ಕೆ ನಿಂತು ಹೋಗ್ತಾ ಇತ್ತ. ಹಾಗಾದರೆ ಏನು ಅಂತ?
ಖಂಡಿತ. ಇಲ್ಲಿ ಏನಾಗುತ್ತೆ, ಪ್ರಕರಣಗಳು ಎಷ್ಟೇ ಪ್ರಕರಣಗಳು ಯಾವುದೇ ರೀತಿಯ ಹಗರಣಗಳಾಗಲಿ ಪ್ರಕರಣಗಳಲ್ಲಿ ನಡೆದಂಥ ಸಂದರ್ಭದಲ್ಲಿ ಕಾನೂನು ಪ್ರಕಾರವಾಗಿ ದೂರು ಯಾರಾದರೂ ಸಲ್ಲಿಕೆ ಮಾಡಿದಂಥ ಅಥವಾ ಸಂತ್ರಸ್ತರು ಯಾರಾದರೂ ದೂರು ಕೊಟ್ಟಂಥ ಸಂದರ್ಭದಲ್ಲಿ ಮಾತ್ರ ಅದು ಪ್ರಕರಣ ದಾಖಲಾಗುತ್ತೆ.
ಹ್ಮ್ ಹ್ಮ್ ಹ್ಮ್
ಇಲ್ಲ ಅಂತಂದರೆ ನಮ್ಮ ಪೊಲೀಸ್ ಇಲಾಖೆ ಆಗಲಿ ಅಥವಾ ನಮ್ಮ ಮಹಿಳಾ ಆಯೋಗ ಅಂತಕ್ಕಂಥದ್ದು ಏನಿದೆ, ನಾವು ಬರೀ ಕಚೇರಿಗಳಲ್ಲಿ ನೋಡ್ತೀವಿ ಅಥವಾ ಪೇಪರಲ್ಲಿ ನೋಡ್ತೀವಿ, ಇಂಥವ್ರು ಸುಮೋಟೋ ಪವರ್ನ ಬಳಸ್ಕೊಂಡು ವಾಲಂಟಿಯರಾಗಿ ಕೇಸ್ ಮಾಡಿ ಪ್ರಕರಣವನ್ನು ತನಿಖೆ ಮಾಡ್ತಕ್ಕಂಥ ಅವಕಾಶಗಳು ನಮ್ಮಲ್ಲಿದೆ.
ಹ್ಮ್ ಹ್ಮ್
ಬಟ್ ಇಲ್ಲಿ ಇವರೆಲ್ಲ ಚರ್ಚೆ ಮಾಡ್ದಂಗೆ ಇಲ್ಲಿ ಒಂದು ಸ್ವಲ್ಪ ಪ್ರಭಾವ ಇರತಕ್ಕಂಥದ್ದು, ಕುಟುಂಬದ ಪ್ರಭಾವ, ರಾಜಕಾರಣದ ಪ್ರಭಾವ ಇರತಕ್ಕಂಥ ವಿಚಾರಗಳು ಇರೋದ್ರಿಂದ, ಮತ್ತು ಇಲ್ಲಿ ನಮಗೆ ಬಂದಿರೋ ಮಾಹಿತಿ ಪ್ರಕಾರ ಇಲ್ಲಿರ್ತಕ್ಕಂಥ ಸಂತ್ರಸ್ತ ಮಹಿಳೆಯರು ಇವ್ರ ಮನೇಲಿ ಕೆಲಸ ಮಾಡ್ತಿರ್ತಕ್ಕಂಥವ್ರು ಮತ್ತು ಇವರು ಅಧಿಕಾರದಲ್ಲಿದ್ದಾಗ ಇವ್ರ ಕಡೆಯಿಂದ ಹೆಚ್ಚಿನದಾಗಿ ಕೆಲಸ ಪಡೆದುಕೊಂಡು ಇವರು ಋಣಕ್ಕೆ ಬಿದ್ದಿರೋದು ಅಂತಕ್ಕಂಥ ಪರಿಕಲ್ಪನೆ ಇವರಲ್ಲಿ.
ಹ್ಮ್
ಮೇಡಮ್, ನನಗೆ ಒಂದು
ಹ್ಮ್ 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 ಓಕೆ
ಆಯ್ತಲ್ಲ
ಅನ್ಸುತ್ತೆ, ಸಂತ್ರಸ್ತೆ ಅಂತ ಹೇಳೋದು ಬೇಡವಾ ಅನ್ಸುತ್ತೆ ಸರ್.
ಮೇಡಮ್, ಮಾತಾಡ್ತೀನಿ. ಎಕ್ಸಾಕ್ಟ್ಲಿ. ಹ್ಞೂ
ಮೇಡಮ್? ನೋ, ಸಂತ್ರಸ್ತೆ ಅಂದ್ರೆ ಇನ್ನೇನು ಅಂತೀರಿ ಮೇಡಮ್?
ಯಾಕೆಂದರೆ ಈ ವಾದದಲ್ಲಿ ಅವರು ಅಮಾಯಕರು, ನೊಂದವರು, ಸಂತ್ರಸ್ತೆ ಅಂತಂದರೆ ಅದು ತುಂಬ ಒಂಥರ ಹೆಣ್ಮಕ್ಳಿಗೆ ಹಿಂಡ್ದಾಗ ಆಗುತ್ತೆ ಅನ್ಸುತ್ತೆ.
ಈಗ ಅಮಾಯಕರು ಅವರು, ಆಯ್ತಲ್ಲ, ಅಮಾಯಕರು ಅಷ್ಟೇ, ಆಯ್ತಲ್ಲ ಆಯ್ತಲ್ಲ. ಆಮೇಲೆ ನೋಡಿ, ಅದು ಅವ್ರು ಹೇಳ್ತಾರೆ ಎಷ್ಟೋ ವರ್ಷಗಳಿಂದ ನಡೀತಾ ಇದೆ ಅಂತ ಹೇಳ್ತಾರೆ.
ಓಕೆ ಓಕೆ, ಮಾತಾಡ್ತೀನಿ ಸರ್.
ಯಾಕೆ ಅವ್ರು ಆವಾಗಲೇ ಕಂಪ್ಲೇಂಟ್ ಕೊಡಲಿಲ್ಲ?
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.